ಒಂದು ಕಥೆಯ ಕಥೆ. ಲೇಖಕರು ಸೆಲ್ಮಾ ಲಾಗರ್ಲಾಫ್, ಅನುವಾದಕರು ಎಸ್.ದಿವಾಕರ್, ಓದುತ್ತಿರುವವರು ಪ್ರತಿಭಾ ನಿರಂಜನ್. ಒಮ್ಮೆ ಒಂದು ಕತೆ ಇತ್ತು. ಯಾರಾದರೂ ತನ್ನನ್ನು ಹೇಳಿ ಪ್ರಪಂಚದಲ್ಲಿ ಪ್ರಚಾರ ಮಾಡಬೇಕೆಂಬ ಆಸೆ ಅದಕ್ಕೆ. ಅದು ಸಹಜವೇ. ಯಾಕೆಂದರೆ ಆ ಕತೆ ಹೆಚ್ಚು ಕಡಿಮೆ ಮೊದಲಿಂದ ಕೊನೆಯವರೆಗೂ ಪರಿಪೂರ್ಣವಾಗಿಯೇ ಇತ್ತು. ಅನೇಕ ಮಂದಿ ಹಲವು ಸಾಹಸ ಕಾರ್ಯಗಳಿಂದ, ವಿಚಿತ್ರ ಘಟನೆಗಳಿಂದ ಆ ಕತೆ ಸೃಷ್ಟಿಯಾಗಲು ನೆರವಾಗಿದ್ದರು. ಈ ವಿಷಯವನ್ನು ಮೇಲಿಂದ ಮೇಲೆ ಹೇಳುತ್ತಾ ಹೇಳುತ್ತಾ ಇತರರೂ ಅದಕ್ಕೆ ತಮ್ಮದೇ ಆದ ಎಳೆಗಳನ್ನು ಸೇರಿಸಿದ್ದರು. ಕಥೆಯೇನೋ ಚೆನ್ನಾಗಿತ್ತು, ಆದರೆ ಸೂತ್ರಬದ್ಧವಾದ ಬಂಧವಿರದೆ ಅದು ಹಲವು ಕತೆಗಳ ಒಂದು ಗೋಜಲಾಗಿತ್ತು. ಅಂದರೆ ಬೇಸಿಗೆ ಒಂದು ದಿನ ಚೆದರಿ ಹೋದ ಜೇನ್ನೊಣಗಳ ಒಂದು ಹಿಂಡು ತಮ್ಮನ್ನು ಜೇನುಗೂಡಿಗೆ ಯಾರು ಕರೆದೊಯ್ಯುತ್ತಾರೆಂದು ತಿಳಿಯದೆ ಸುತ್ತಾಡುತ್ತಿದೆಯಲ್ಲ, ಹಾಗೆ ಸುತ್ತಾಡುತ್ತಾ ರೂಪರಹಿತ ಸಾಹಸಗಳ ಒಂದು ದೊಡ್ಡ ಕಥೆಯಾಗಿತ್ತು ಈ ಕತೆ. ಯಾರಾದರೂ ತನ್ನನ್ನು ಹೇಳಬೇಕೆಂದು ಹಾತೊರೆಯುತ್ತಿದ್ದ ಈ ಕತೆ ವ್ಯಾಂಬ್ರ್ಲ್ಯಾಂಡಿನಲ್ಲಿ ಕಾಣಿಸಿಕೊಂಡಿತ್ತು. ಅದು ಆ ಭಾಗದ ಅನೇಕ ಗಿರಣಿಗಳ ಮೇಲೆ, ಜಹಂಗೀರುಗಳ ಮೇಲೆ, ಅನೇಕ ಗಣ್ಯ ವ್ಯಕ್ತಿಗಳ ಹಾಗೂ ಮಿಲಿಟರಿ ಅಧಿಕಾರಿಗಳ ಮನೆಗಳ ಸುತ್ತ ಸುತ್ತಾಡಿ ಕಿಟಕಿಗಳಲ್ಲಿ ಇಣುಕಿ ದಯವಿಟ್ಟು ನನ್ನ ಕೈ ಬಿಡಬೇಡಿ ಎಂದು ಹಲ್ಲುಗಿಂಜಿರಲಿಕ್ಕೆ ಸಾಕು. ಆದರೆ ಅದರ ಪ್ರಯತ್ನಗಳೆಲ್ಲ ನಿಷ್ಫಲವಾಗಿದ್ದವು. ಎಲ್ಲ ಕಡೆ ಅದನ್ನು ಹೊರದೂಡುವವರೇ. ಇದಕ್ಕಿಂತ ಬೇರೇನೂ ನಿರೀಕ್ಷಿಸುವಂತಿರಲಿಲ್ಲ. ಜನರಿಗೆ ಈ ಕತೆಗಿಂತ ಮುಖ್ಯವಾದ ತಲೆ ತಿನ್ನುವಂತಹ ಎಷ್ಟೆಷ್ಟೋ ತಾಪತ್ರಯಗಳಿದ್ದವು. ಕೊನೆಗೆ ಈ ಕತೆ ಮ್ಯಾರ್ಬಕ ಎಂಬಲ್ಲಿಗೆ ಬಂದಿತು. ಮ್ಯಾರ್ಬಕ ತಗ್ಗು ಕಟ್ಟಡವಿದ್ದ ಒಂದು ಎಸ್ಟೇಟು. ಇದನ್ನು ಸದಾ ನೆರಳು ಚೆಲ್ಲುವ ಭಾರೀ ಮರಗಳು ಸುತ್ತುಗಟ್ಟಿದ್ದವು. ಒಂದು ಕಾಲದಲ್ಲಿ ಇದು ಪಾದ್ರಿಯೊಬ್ಬರ ನಿವಾಸವಾಗಿತ್ತು. ಅದರಿಂದಲೇ ಇರಬೇಕು ಈ ಎಸ್ಟೇಟಿಗೊಂದು ವಿಶಿಷ್ಟ ವ್ಯಕ್ತಿತ್ವ ಇದ್ದಂತಿತ್ತು. ಎಸ್ಟೇಟಿನ ಮನೆಯವರಿಗೆ ಪುಸ್ತಕಗಳೆಂದರೆ ವಿಶೇಷ ಒಲವು. ಮನೆಯಲ್ಲಿ ಯಾವಾಗಲೂ ಶಾಂತಿ, ಸಂಭ್ರಮ. ಗಡಿಬಿಡಿಯ ಚಟುವಟಿಕೆಯಾಗಲಿ ಸದಾ ದುಡಿಯುತ್ತಿರುವ ಆಳುಗಳಾಗಲಿ ಇಲ್ಲಿ ಕಾಣುತ್ತಿರಲಿಲ್ಲ. ಅತಿಥಿಯಾಗಿ ಬಂದವರಿಗೆ ಇಲ್ಲಿ ಜೀವನವೆಂದರೆ ಸುಖ, ನೆಮ್ಮದಿ. ಮತ್ತೆ ಈ ಎಸ್ಟೇಟ್ನಲ್ಲಿದ್ದವರೆಲ್ಲರಿಗೂ ದೇವರು ಸಮೃದ್ಧಿಯನ್ನು ಕರುಣಿಸಿದ್ದ. ನಾನೀಗ ಹೇಳುತ್ತಿರುವ ಆ ಕತೆ ಯಾರಾದರೂ ತನ್ನನ್ನು ಹೇಳಿಯಾರೆ ಎಂದು ಹಂಬಲಿಸುತ್ತಿದ್ದ ಕಾಲದಲ್ಲಿ ಅನೇಕ ವರ್ಷ ಈ ಎಸ್ಟೇಟಿನ ಸುತ್ತಮುತ್ತ ಸುಳಿದಾಡುತ್ತಿದ್ದಿರಬೇಕು. ಗಿರಿಯ ಶಿಖರವನ್ನು ಸುತ್ತುವರೆದ ಮಂಜಿನಂತೆ ಅದು ಈ ಸ್ಥಳವನ್ನು ಸುತ್ತುವರೆದು ಕಡೆಗೆ ಒಂದು ದಿನ ತನ್ನ ಒಂದು ಸಾಹಸ ಕಥೆಯನ್ನು ಇಲ್ಲಿ ಸುರಿದು ಹೋಗಿರಬೇಕು. ಯಾಕೆಂದರೆ ಫೌಂಡ್ರಿಯ ಸೂಪರಿಂಟೆಂಡೆಂಟನ ಬಗ್ಗೆ ಹರಡಿಕೊಂಡಿದ್ದೆಲ್ಲ ದೆವ್ವಗಳ ಕತೆಗಳಂತೆ ಇದ್ದವು. ಹೆಂಡದಂಗಡಿಯಲ್ಲಿ ಕುಡಿದು ಸುಖಲೋಲುಪ್ತನಾಗಿ ಸಾಕಷ್ಟು ಸಮಯ ಕಳೆದು ಅವನು ಪ್ರತಿ ರಾತ್ರಿಯೂ ಕಪ್ಪು ಗೂಳಿಗಳು ಎಸೆಯುತ್ತಿದ್ದ ಲ್ಯಾಗನ್ನಿನಲ್ಲಿ ಮನೆಗೆ ಹಿಂತಿರುಗುತ್ತಾನೆ. ಮನೆಯಲ್ಲಿ ಅವನ ಹೆಂಡತಿ ಪಿಯಾನೋ ನುಡಿಸುತ್ತಿರುವಾಗ ಸ್ವತಃ ಪಿಶಾಚಿಯೋ ತೂಗಾಡುವ ಕುರ್ಚಿಯಲ್ಲಿ ಕುಳಿತು ತನ್ನನ್ನೇ ತಾನು ತೂಗಿಕೊಳ್ಳುತ್ತದೆ ಇತ್ಯಾದಿ. ಈ ಕತೆಗಳೆಲ್ಲ ಹರಡುತ್ತಿದ್ದುದು ಪಕ್ಕದ ಎಸ್ಟೇಟುಗಳಿಂದ. ಇವುಗಳಲ್ಲಿ ಒಂದು ಎಸ್ಟೇಟಿನ ಒಡತಿಯನ್ನು ಕಾಗೆಗಳು ಎಷ್ಟೆಲ್ಲ ಪೀಡಿಸುತ್ತಿದ್ದವೆಂದರೆ ಆಕೆಗೆ ಬಾಗಿಲು ತೆರೆದು ಹೊರಗೆ ಬರುವ ಧೈರ್ಯವೇ ಇರಲಿಲ್ಲ.
ತೀರಾ ಬಡತನದಲ್ಲಿದ್ದು ಎಲ್ಲವನ್ನೂ ಕಡ ತರಬೇಕಾದ ಕ್ಯಾಪ್ಟನನ ಮನೆ ಹಾರ್ಮೋನಿಯಂನಿಂದ ತಯಾರಿಸುತ್ತಿದ್ದ ಸುಂದರ ತರುಣನನ್ನು ಹುಡುಗಿಯರು ಮುದುಕಿಯರು ಎಂಬ ಪರಿಜ್ಞಾನವಿಲ್ಲದೆ ಪ್ರೀತಿಸುತ್ತಿದ್ದುದರಿಂದ ಚರ್ಚಿನ ಬಳಿಯ ಸಣ್ಣ ಮನೆ ಇವುಗಳಿಂದಲೂ ಇಂಥ ಕತೆಗಳು ಹಬ್ಬುತ್ತಿದ್ದವು. ಒಂದೊಂದು ಸಲ ಈ ಸಾಹಸ ಕತೆಗಳು ಇನ್ನೂ ಅಷ್ಟು ಸ್ಫುಟವಾದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಿದ್ದವು. ವಯಸ್ಸಾದ ಬಡತನದಿಂದ ಜರ್ಜರಿತರಾದ ಸೈನ್ಯಾಧಿಕಾರಿಗಳು ಈಗಲೋ ಆಗಲೋ ಎನ್ನುವಂಥ ಕುದುರೆಗಳು ಎಳೆಯುತ್ತಿದ್ದ ಲಟಕ ಪಟಕ ಗಾಡಿಗಳಲ್ಲಿ ಬಂದು ಈ ಎಸ್ಟೇಟಿನ ಮುಂಬಾಗಿಲಲ್ಲಿ ಇಳಿಯುತ್ತಿದ್ದರು. ವಾರಗಟ್ಟಲೆ ಇಲ್ಲಿ ತಂಗುತ್ತಿದ್ದ ಅವರು ಸಂಜೆ ಹೊತ್ತು ಕುಡಿದ ಹೆಂಡ ಮೈ ಬೆಚ್ಚಗೆ ಮಾಡಿದಾಗ ತಾವು ಮೀಸೆಗೆ ಬಣ್ಣ ಬಳಿದುಕೊಂಡು ಕೂದಲನ್ನು ಗುಂಗುರು ಗುಂಗುರಾಗಿಸಿಕೊಂಡು ಬರಿಗಾಲಲ್ಲಿ ನರ್ತಿಸುತ್ತಿದ್ದ ಕಾಲವನ್ನು ನೆನಪಿಸಿಕೊಳ್ಳುತ್ತಿದ್ದರು. ಅವರಲ್ಲೊಬ್ಬ ತೀರಾ ಸುಂದರಿಯಾದ ಒಬ್ಬ ಯುವತಿಯನ್ನು ಹೇಗೆ ತಾನು ಅವಳ ಪ್ರಿಯತಮನೆಡೆಗೆ ಕರೆದೊಯ್ಯಲು ಪ್ರಯತ್ನಿಸಿದೆ, ದಾರಿಯುದ್ದಕ್ಕೂ ಹೇಗೆ ತೋಳುಗಳು ತನ್ನನ್ನು ಅಟ್ಟಿಸಿಕೊಂಡು ಬಂದವು ಎಂದೆಲ್ಲ ಹೇಳುತ್ತಿದ್ದ. ಇನ್ನೊಬ್ಬ ಕ್ರಿಸ್ಮಸ್ ಹಬ್ಬದಲ್ಲಿ ಭಾಗವಹಿಸಿದ್ದು ಅಲ್ಲಿ ಒಬ್ಬನೊಬ್ಬ ಬುಟ್ಟಿಯಲ್ಲಿದ್ದ ಕೋಳಿಗಳನ್ನೆಲ್ಲ ಎಸೆದು ಬಿಟ್ಟನಂತೆ. ಯಾಕೆಂದರೆ ಅವನು ಅವೆಲ್ಲ ಕಾಗೆಗಳೆಂದೇ ತಿಳಿದಿದ್ದನಂತೆ. ಮೂರನೇವನೊಬ್ಬ ಪಿಯಾನೋ ಮುಂದೆ ಕೂತು ಬಿಠೋವನ್ನನ್ನು ನುಡಿಸುತ್ತಿದ್ದ ಎಸ್ಟೇಟಿನ ಯಜಮಾನನನ್ನು ನೋಡುತ್ತಿದ್ದನಂತೆ. ಆದರೆ ಕತೆ ತನ್ನ ಹಾಜರಿಯನ್ನು ಇನ್ನೂ ಒಂದು ರೀತಿಯಲ್ಲಿ ಸ್ಪಷ್ಟಪಡಿಸುತ್ತಿತ್ತು. ಮನೆಯ ಅಟ್ಟದಲ್ಲಿ ಕೂದಲಿಗೆ ಪೌಡರ್ ಹಚ್ಚಿಕೊಂಡ ಹೆಂಗಸೊಬ್ಬಳ ಭಾವಚಿತ್ರವಿತ್ತು. ಅದನ್ನು ಹಾದು ಹೋಗುವ ಯಾರಿಗೂ ಆಕೆ ಆ ಮನೆಯ ಯಜಮಾನನ ಸುಂದರ ಪುತ್ರಿಯಾಗಿದ್ದಳೆಂದು ನೆನಪಾಗುತ್ತಿತ್ತು. ಆಕೆ ತನ್ನ ಸೋದರನ ತರುಣ ಅಧ್ಯಾಪಕನನ್ನು ಪ್ರೀತಿಸುತ್ತಿದ್ದಳು. ನೆರೆತ ಕೂದಲಿನ ಮುದುಕಿಯಾದ ಮೇಲೆ ಒಮ್ಮೆ ಅವಳು ಮದುವೆಯಾಗಿ ಮುದುಕನೂ ಆಗಿ ಹೋಗಿದ್ದ ಅವನನ್ನು ಭೇಟಿಯಾಗಿದ್ದಳು. ಆ ಹೆಂಗಸು ಸಹಿ ಮಾಡಿದ್ದ ಮಾರಾಟ ಹಾಗೂ ಭೋಗ್ಯ ಪತ್ರಗಳೇ ಒಂದು ರಾಶಿಯಾಗಿ ಹಳೆ ಸಾಮಾನುಗಳಿದ್ದ ಒಂದು ಕೊಠಡಿಯಲ್ಲಿ ಬಿದ್ದಿದ್ದವು. ಒಂದು ಕಾಲದಲ್ಲಿ ತನ್ನ ಪ್ರಿಯತಮ ಉಯಿಲು ಬರೆದುಕೊಟ್ಟಿದ್ದ 7 ಪೌಂಡ್ಗಳನ್ನು ನಡೆಸಿದ ಹೆಂಗಸವಳು. ಚರ್ಚನ್ನು ಪ್ರವೇಶಿಸಿದ ಯಾರೂ ಅಲ್ಲಿನ ಉಪದೇಶ ವೇದಿಕೆಯ ಬಳಿ ಇರುವ ಧೂಳು ತುಂಬಿದ ಪೆಟ್ಟಿಗೆಯಲ್ಲಿ ನಾಸ್ತಿಕತೆಯನ್ನು ಪ್ರತಿಪಾದಿಸುವ ಹಸ್ತಪ್ರತಿಗಳನ್ನು ನೋಡಬಹುದು. ಹೊಸ ಶತಮಾನದ ಪ್ರಾರಂಭದವರೆಗೂ ಯಾರೂ ಈ ಪೆಟ್ಟಿಗೆಗಳನ್ನು ತೆರೆಯುವಂತಿರಲಿಲ್ಲ. ಮತ್ತೆ ಚರ್ಚಿಗೆ ತುಂಬಾ ಹತ್ತಿರದಲ್ಲೇ ಒಂದು ನದಿ ಇದೆ. ಅದರ ತಳದಲ್ಲಿ ಒಮ್ಮೆ ಚರ್ಚಿನ ಉಪದೇಶ ವೇದಿಕೆಯನ್ನು ಗೋಡೆಗಳನ್ನು ಅಲಂಕರಿಸಿದ್ದ ಪವಿತ್ರ ಮೂರ್ತಿಗಳು ವಿಶ್ರಾಂತಿ ಪಡೆಯುತ್ತಿವೆ. ಈ ಎಸ್ಟೇಟಿನ ಮನೆಯ ಸುತ್ತ ಅನೇಕ ದಂತಕಥೆಗಳು, ಪರಂಪರೆಯ ಸಂಗತಿಗಳು ಗಸ್ತು ಒಡೆಯುತ್ತಿದ್ದುದರಿಂದಲೇ ಇರಬೇಕು. ಅಲ್ಲಿ ಬೆಳೆಯುತ್ತಿದ್ದ ಮಕ್ಕಳಲ್ಲಿ ಒಂದು ಮಗು ಕತೆಗಾರ್ತಿಯಾಗಲು ಹಂಬಲಿಸಿತು. ಅದು ಗಂಡಲ್ಲ ಎಂದು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಗಂಡು ಹುಡುಗರು ಇಡೀ ವರ್ಷ ಸ್ಕೂಲಿನಲ್ಲಿರುತ್ತಿದ್ದುದರಿಂದ ಕತೆ ಅವರ ಮೇಲೆ ಪ್ರಭಾವ ಬೀರಲಾಗಲಿಲ್ಲ. ಕತೆಗಾರ್ತಿಯಾಗ ಬಯಸಿದ ಹೆಣ್ಣು ಮಗು ತುಂಬಾ ನಾಜೂಕು. ಇತರ ಮಕ್ಕಳ ಹಾಗೆ ಬೀದಿಯಲ್ಲಿ ಕುಣಿದು ಕುಪ್ಪಳಿಸುವ ಜಾತಿಯಲ್ಲ. ಜಗತ್ತಿನಲ್ಲಿ ಸಂಭವಿಸಿದ ಎಲ್ಲ ಅಚ್ಚರಿ ಹುಟ್ಟಿಸುವ ಸಂಗತಿಗಳನ್ನು ಕುರಿತಂತೆ ಕತೆಗಳನ್ನು ಓದುವುದೆಂದರೆ, ಕೇಳುವುದೆಂದರೆ ಅವಳಿಗೆ ಹಿಗ್ಗೋ ಹಿಗ್ಗು. ಮೊದಮೊದಲು ಅವಳಿಗೆ ತನ್ನನ್ನು ಸುತ್ತುವರೆದ ಕತೆಗಳನ್ನು, ಐತಿಹ್ಯಗಳನ್ನು ಬರೆದಿಡುವ ಉದ್ದೇಶವಿರಲಿಲ್ಲ. ಹಾಗೆ ಈ ಸಾಹಸ ಕತೆಗಳು ಒಂದು ಪುಸ್ತಕವಾಗಬಹುದೆಂಬ ಕಲ್ಪನೆಯೂ ಅವಳಿಗಿರಲಿಲ್ಲ.
ಮೇಲಿಂದ ಮೇಲೆ ಹೇಳಲಾಗುತ್ತಿದ್ದ ಈ ಕತೆಗಳು ದಿನಗಳೆದಂತೆ ತೀರಾ ಸಾಮಾನ್ಯವೆನಿಸಿಬಿಟ್ಟಿದ್ದವು. ಬರೆಯಲು ಪ್ರಯತ್ನಿಸಿದಾಗ ಅವಳು ತನ್ನ ಪುಸ್ತಕಗಳಿಂದ ವಸ್ತುವನ್ನು ಆರಿಸಿಕೊಳ್ಳುತ್ತಿದ್ದಳು. ಆದರೆ ಅವಳು ಬರೆದದ್ದು ಉತ್ತಮವಾಗಿರಲಿಲ್ಲ. ಹಾಗೆಂದು ಅವಳಿಗೆ ತಿಳಿಯುತ್ತಲೂ ಇರಲಿಲ್ಲ. ತನ್ನ ಎಸ್ಟೇಟಿನ ಉದ್ದಗಲಕ್ಕೂ ಸುತ್ತಾಡುತ್ತಾ ಅವಳು ಕೈಗೆ ಸಿಕ್ಕಿದ ಪ್ರತಿಯೊಂದು ಕಾಗದದ ಚೂರಿನಲ್ಲೂ ಗದ್ಯ, ಪದ್ಯ, ನಾಟಕ, ಪ್ರಣಯ ಕಥೆಗಳನ್ನು ಗೀಚುತ್ತಿದ್ದಳು. ಬರೆಯುವುದಕ್ಕೇನೂ ಇಲ್ಲದಿದ್ದಾಗ ಸುಮ್ಮನೆ ಕುಳಿತು ಲೇಖಕಿಯಾಗಿ ಪ್ರಸಿದ್ಧಳಾಗುವ ಕನಸು ಕಾಣುತ್ತಿದ್ದಳು. ಹಣವುಳ್ಳ ಅಪರಿಚಿತನಾದ ಪರಿಣತ ವ್ಯಕ್ತಿಯೊಬ್ಬ ಬಂದು ಅವಳು ಬರೆದದ್ದನ್ನು ನೋಡಿ ತುಂಬಾ ಚೆನ್ನಾಗಿದೆ ಎಂದು ಅದನ್ನು ಮುದ್ರಿಸಲು ಮುಂದಾಗಬೇಕು. ಆಮೇಲೆ ಕೀರ್ತಿ ಕಟ್ಟಿಟ್ಟ ಬುತ್ತಿ. ಆದರೆ ಹಾಗೇನೂ ಆಗಲಿಲ್ಲ. 12 ವಯಸ್ಸು ದಾಟಿದಾಗ ಹುಡುಗಿ ಸಂಯಮ ಕಳೆದುಕೊಂಡಳು. ಯಾಕೆ ತನ್ನನ್ನು ಯಾರೋ ಗುರುತಿಸುತ್ತಿಲ್ಲ? ತನ್ನ ಜ್ಞಾನ ಸಾಲದೆ? ಬಹುಶಃ ಆಕೆ ವ್ಯಾರ್ಮ್ಲ್ಯಾಂಡಿನ ಆ ಎಸ್ಟೇಟನ್ನು ಬಿಟ್ಟು ಸ್ವಲ್ಪವಾದರೂ ಜಗತ್ತನ್ನು ನೋಡಬೇಕಿತ್ತು. ಹಾಗೆ ಜಗತ್ತನ್ನು ನೋಡಿ ನಂತರ ಲೇಖಕಿಯಾಗಿ ಪ್ರಖ್ಯಾತಿ ಪಡೆಯಲು ಹಲವು ವರ್ಷಗಳೇ ಬೇಕಾಗಬಹುದು. ಅಲ್ಲಿಯವರೆಗೆ ಬದುಕಲು ಏನಾದರೂ ಕೆಲಸ ಮಾಡಬೇಕಲ್ಲ. ಅಥವಾ ಅವಳ ವಿಷಯದಲ್ಲಿ ಕಥೆಯೇ ತಾಳ್ಮೆ ಕಳೆದುಕೊಂಡಿತ್ತೇನೋ? ಬಹುಶಃ ಅದು ಹೀಗೆ ಯೋಚಿಸಿರಲಿಕ್ಕೆ ಸಾಕು. ತನಗೆ ತುಂಬಾ ಹತ್ತಿರದಲ್ಲಿರುವುದನ್ನೇ ನೋಡದ ಈ ಹುಡುಗಿ ಕುರುಡಿ. ಇವಳು ಎಲ್ಲಿ ಹೋಗಬೇಕೆಂದಿದ್ದಾಳೋ ಅಲ್ಲಿಗೆ ಹೋಗಲಿ. ನಗರದ ಕಲ್ಲು ಹಾಸಿರುವ ಬೀದಿಗಳನ್ನು ಸುತ್ತಿ ಕಿಷ್ಕಿಂದೆಯಾಗಿರುವ ಕೋಣೆಗಳಲ್ಲಿ ಸ್ವಲ್ಪ ಕಾಲ ವಾಸ ಮಾಡಲಿ. ಎಲ್ಲ ಒಂದೇ ರೀತಿ ಕಾಣುತ್ತಾ ತಮ್ಮ ತಮ್ಮ ಖಾಸಗಿ ವಿಷಯಗಳನ್ನು ಬಚ್ಚಿಟ್ಟುಕೊಳ್ಳುವ ನಗರ ನಿವಾಸಿಗಳ ನಡುವೆ ತಿರುಗಾಡಲಿ. ಆಗ ಈ ಎಸ್ಟೇಟಿನ ಗೇಟಿನ ಹೊರಗೆ ಇರುವ ತನ್ನನ್ನು ಅವಳು ನೋಡುವಂತಾಗಬಹುದು. ಸರಿ, ಅವಳಿಗೆ 22 ತುಂಬಿದಾಗ ಆ ಶರತ್ಕಾಲದಲ್ಲಿ ಸ್ಟಾಕ್ ಹೋಮಿಗೆ ಪ್ರಯಾಣ ಬೆಳೆಸಿದಳು. ಅಲ್ಲಿ ಉಪಾಧ್ಯಾಯ ವೃತ್ತಿಗೆ ತರಬೇತಿ ಪಡೆಯುವುದು ಉದ್ದೇಶ. ಬಹುಬೇಗ ಅವಳು ತನ್ನ ಕೆಲಸದಲ್ಲಿ ಮುಳುಗಿ ಹೋದಳು. ಪಾಠ ಪ್ರವಚನ ಕಡೆ ಗಮನ ಕೊಡುವಷ್ಟರಲ್ಲಿ ಸಾಕಾಗಿ ಹೋಗಿ ಬರೆಯಲು ಸಮಯವೇ ಸಿಕ್ಕುತ್ತಿರಲಿಲ್ಲ. ಕತೆ ಇನ್ನೆಂದೂ ಅವಳ ಕೈಗೆಟಕಲಾರದೆಂದು ಯಾರಿಗಾದರೂ ಅನಿಸುತ್ತಿತ್ತು. ಆಗ ಅದ್ವಿತೀಯವಾದುದೊಂದು ಸಂಗತಿ ನಡೆಯಿತು. ಬೂದು ಬಣ್ಣಕ್ಕೆ ತಿರುಗಿದ ಸ್ಟಾಕ್ ಹೋಮಿನ ಬೀದಿಗಳ ಹಾಗೂ ಮನೆಗೋಡೆಗಳ ನಡುವೆ ಕೆಲವು ತಿಂಗಳು ಕಳೆದ ಮೇಲೆ ಅವಳು ಅದೇ ಶರತ್ಕಾಲದ ಒಂದು ದಿನ ಕಂಕುಳಲ್ಲಿ ಒಂದಷ್ಟು ಪುಸ್ತಕಗಳನ್ನು ಇಟ್ಟುಕೊಂಡು ವ್ಯಾಮ್ಸ್ಕಿನ್ಲ್ಯಾಂಡ್ ರಸ್ತೆಯಲ್ಲಿ ಹೋಗುತ್ತಿದ್ದಳು. ಆಗಷ್ಟೇ ಸಾಹಿತ್ಯ ಚರಿತ್ರೆಯ ಬಗ್ಗೆ ಒಂದು ಉಪನ್ಯಾಸ ಕೇಳಿ ಬಂದಿದ್ದಳು. ಬೆಲ್ಮನ್ ಮತ್ತು ರೋನ್ಬೆರ್ಗ್ ಅವರುಗಳ ಬಗೆಗೆ ಆ ಉಪನ್ಯಾಸವಿದ್ದಿರಬೇಕು. ಯಾಕೆಂದರೆ ಅವಳು ಅವರು ಬರೆದ ಕಾವ್ಯಗಳಲ್ಲಿದ್ದ ಪಾತ್ರಗಳ ಬಗೆಗೆ ಯೋಚಿಸುತ್ತಾ ನಡೆದಿದ್ದಳು. ರೋನ್ಬರ್ಗನ ಖುಷಿಯಾದ ಯೋಧರು, ಬೆಲ್ಮನ್ನನ ಬಡಾಯಿಕೋರರು ಲೇಖಕನೊಬ್ಬನಿಗೆ ಒಳ್ಳೆಯ ವಸ್ತುವನ್ನು ಒದಗಿಸುವ ಜನ ಎಂದು ಅವಳಿಗೆ ಅನ್ನಿಸಿತು. ಆಗ ಇದ್ದಕ್ಕಿದ್ದಂತೆ ಅವಳಿಗೆ ಹೊಳೆಯಿತು, ಇಷ್ಟು ದಿನ ತಾನು ಬದುಕಿದ ವ್ಯಾಮ್ಲ್ಯಾಂಡಿನ ಜಗತ್ತು ಈ ಪಾತ್ರಗಳಿಗಿಂತ ಏನೇನೂ ಕಡಿಮೆ ಇಲ್ಲ.
ಹೇಗೆ ಕತೆ ಬರೆಯುವುದೆಂದು ತಿಳಿದುಕೊಂಡರೆ ಸಾಕು, ಅದೇ ಒಳ್ಳೆಯ ವಸ್ತುವಾಗುತ್ತದೆ. ಹೀಗೆ ಮೊಟ್ಟ ಮೊದಲಿಗೆ ಕತೆಯ ಒಂದು ಹೊಳಹು ಸಿಕ್ಕಿತು ಅವಳಿಗೆ. ಆಗ ಅವಳು ನಿಂತಿದ್ದ ನೆಲ ತೂಗಾಡತೊಡಗಿತು. ಇಡೀ ರಸ್ತೆ ಆಕಾಶದತ್ತ ಜಿಗಿದು ಮತ್ತೆ ಕೆಳಗಿಳಿಯಿತು. ರಸ್ತೆ ಸ್ಥೀಮಿತಕ್ಕೆ ಬರುವವರೆಗೂ ಅವಳು ಹಾಗೆಯೇ ನಿಂತಿದ್ದಳು. ಆಮೇಲೆ ಈ ಪವಾಡ ನಡೆಯಲೇ ಇಲ್ಲವೇನೋ ಎಂಬಂತೆ ಜನ ಆರಾಮವಾಗಿ ತಿರುಗಾಡುತ್ತಿದ್ದುದನ್ನು ಕಂಡು ಅವಳಿಗೆ ಆಶ್ಚರ್ಯವಾಯಿತು. ಆ ಕ್ಷಣವೇ ಹುಡುಗಿ ವ್ಯಾಂಬ್ರ್ಲ್ಯಾಂಡಿನ ಸಾಹಸಿಗಳ ಕತೆ ಬರೆಯಬೇಕೆಂದು ನಿರ್ಧರಿಸಿದಳು. ಈ ನಿರ್ಧಾರ ಒಂದು ನಿಮಿಷ ಕೂಡ ಬದಲಾಗಲಿಲ್ಲ. ಆದರೆ ಇದು ಕಾರ್ಯರೂಪಕ್ಕೆ ಬರುವ ಹೊತ್ತಿಗೆ ಅದೆಷ್ಟೋ ವರ್ಷ ಕಳೆದಿತ್ತು. ಮೊಟ್ಟ ಮೊದಲನೇದಾಗಿ ಅವಳಿಗೆ ಬರೆಯುವ ಕೆಲಸ ಹೊಸದು. ಒಂದು ಶ್ರೇಷ್ಠ ಕೃತಿಯನ್ನು ರಚಿಸಲು ಅಗತ್ಯವಾದ ಸಮಯಾನುಕೂಲವೂ ಇರಲಿಲ್ಲ. ಎರಡನೇದಾಗಿ ಕತೆ ಬರೆಯುವಲ್ಲಿ ಅವಳು ಮಾಡಿದ ಮೊದಲ ಪ್ರಯತ್ನಗಳೆಲ್ಲವೂ ನಿಷ್ಫಲವಾಗಿದ್ದವು. ಈ ಕಾಲಾವಧಿಯಲ್ಲಿ ನಡೆಯುತ್ತಿದ್ದ ಎಷ್ಟೆಷ್ಟೋ ಸಂಗತಿಗಳು ಕತೆಗೊಂದು ಆಕೃತಿ ಕೊಡಲು ನೆರವಾದವು. ಶಾಲೆಗೆ ರಜವಿದ್ದ ಒಂದು ದಿನ ಬೆಳಿಗ್ಗೆ ಅವಳು ತನ್ನ ತಂದೆಯ ಎದುರಿಗೆ ಟೇಬಲಿನ ಬಳಿ ಕುಳಿತು ತಿಂಡಿ ತಿನ್ನುತ್ತಿದ್ದಳು. ಇಬ್ಬರೂ ಹಳೆಯ ದಿನಗಳ ಬಗ್ಗೆ ಮಾತನಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಅವಳ ತಂದೆ ಬಾಲ್ಯದಲ್ಲಿ ತನಗೆ ಪರಿಚಿತವಾಗಿದ್ದ ತುಂಬಾ ಮೋಹಕ ವ್ಯಕ್ತಿತ್ವವಿದ್ದ ಒಬ್ಬನ ಬಗ್ಗೆ ಹೇಳತೊಡಗಿದ. ಆ ವ್ಯಕ್ತಿ ಹೋದೆಡೆಯಲ್ಲೆಲ್ಲ ಸಂತೋಷ ಚಿಮ್ಮುತ್ತಿತ್ತು. ಹಾಡಬಲ್ಲವನಾಗಿದ್ದ ಆತ ಸಂಗೀತ ಕೃತಿಗಳನ್ನು ರಚಿಸಿದ್ದ, ಆಶು ಕವಿತೆಗಳನ್ನು ಕಟ್ಟುತ್ತಿದ್ದ. ಮತ್ತೆ ಅವನು ಯಾವುದಾದರೂ ಒಂದು ನರ್ತನಕ್ಕೆ ಅಡಿಯಿರಿಸಿದರೆ ಸಾಕು, ಯುವಕರಿಂದ ಮುದುಕರವರೆಗೆ ಎಲ್ಲರೂ ಓಗೊಡುತ್ತಿದ್ದರು. ಕುಡಿತ ಮಿತಿ ಮೀರಿದಷ್ಟು ಅವನ ಲವಲವಿಕೆ ಹೆಚ್ಚುತ್ತಿತ್ತು. ಅವನು ಪ್ರೀತಿಸಿದ ಯಾವ ಹೆಣ್ಣು ವಿಮುಖಳಾಗಲು ಸಾಧ್ಯವಿರಲಿಲ್ಲ. ಏನೋ ಬೇಸರವಾಗಿ ಒಂದಿಷ್ಟು ಮಂಕಾದರೆ ಸಾಕು, ಜನ ಅವನನ್ನು ಸಂತೋಷದಿಂದಿಡಲು ಏನು ಬೇಕಾದರೂ ಮಾಡುತ್ತಿದ್ದರು. ಇಷ್ಟೆಲ್ಲ ಪ್ರತಿಭೆ ಇದ್ದರೂ ಅವನು ಬದುಕಿನಲ್ಲಿ ಮಹತ್ವವಾದದ್ದೇನೂ ಸಾಧಿಸಲಿಲ್ಲ. ಖಾಸಗಿ ಶಿಕ್ಷಕನಾಗಿ ವ್ಯಾಂಬ್ರ್ಲ್ಯಾಂಡಿನ ಪ್ರೌಢಿಗಳ ಸುತ್ತಮುತ್ತ ಜೀವಿಸುತ್ತಿದ್ದ. ಕೊನೆಗೆ ಪಾದ್ರಿಯಾಗುವ ಅವಕಾಶ ಸಿಕ್ಕಿತು. ಈ ಮಾತುಕತೆ ನಡೆದ ಮೇಲೆ ಹುಡುಗಿಗೆ ತನ್ನ ಕಥೆಯ ನಾಯಕ ಯಾರೆಂದು ಸ್ಪಷ್ಟವಾಯಿತು. ಒಂದು ಒಳ್ಳೆಯ ದಿನ ಈ ನಾಯಕನಿಗೆ ಗೋಸ್ಟಾ ಬೆರ್ಲಿಂಗ್ ಎಂದು ನಾಮಕರಣವೂ ಆಯಿತು. ಈ ಹೆಸರು ಹೇಗೆ ಬಂತೆಂದು ಮಾತ್ರ ಅವಳಿಗೆ ತಿಳಿಯಲಿಲ್ಲ. ಮತ್ತೊಂದು ಬಾರಿ ಅವಳು ಕ್ರಿಸ್ಮಸ್ ರಜೆ ಕಳೆಯಲೆಂದು ಮನೆಗೆ ಹಿಂತಿರುಗಿದಳು. ಒಂದು ಸಂಜೆ ಇಡೀ ಕುಟುಂಬದವರು ಮನೆಯಿಂದ ಸ್ವಲ್ಪ ದೂರದ ಸ್ಥಳದಲ್ಲಿ ನಡೆಯುತ್ತಿದ್ದ ಕ್ರಿಸ್ಮಸ್ ಪಾರ್ಟಿಗೆ ಹೊರಟರು. ಭಯಂಕರವಾದ ಮಂಜುಗರೆಯುವ ಗಾಳಿ. ಕುದುರೆಯಂತೂ ಕಾಲುನಡಿಗೆಯಷ್ಟು ನಿಧಾನವಾಗಿ ಹೆಜ್ಜೆ ಇಡುತ್ತಿತ್ತು. ತುಂಬಾ ಹೊತ್ತು ಅವಳು ಕಣ್ಣಿಗೆ ಕತ್ತಲಿಡುವಂತಿದ್ದ ಹಿಮಪಾತವನ್ನು ನೋಡುತ್ತಾ ತನ್ನ ಕಥೆಯ ಬಗ್ಗೆ ಯೋಚಿಸುತ್ತಾ ಸ್ಲೆಡ್ಜ್ ಗಾಡಿನಲ್ಲಿ ಕೂತಿದ್ದಳು. ಗಾಡಿ ಪಾರ್ಟಿ ನಡೆಯುತ್ತಿದ್ದ ಸ್ಥಳ ಮುಟ್ಟುವ ಹೊತ್ತಿಗೆ ಅವಳ ಮನಸ್ಸಿನಲ್ಲಿ ಮೊದಲ ಅಧ್ಯಾಯ ರೂಪುಗೊಂಡಿತು. ಅದು ಕುಲುಮೆಯ ಬಳಿ ನಡೆದ ಕ್ರಿಸ್ಮಸ್ ರಾತ್ರಿಯನ್ನು ಕುರಿತ ಅಧ್ಯಾಯ. ಎಂಥ ಅಧ್ಯಾಯ! ಮೊದಲ ಅಧ್ಯಾಯ. ತುಂಬಾ ವರ್ಷಗಳವರೆಗೆ ಅವಳು ಬರೆದ ಒಂದೇ ಒಂದು ಅಧ್ಯಾಯ.
ಮೊದಲು ಪದ್ಯದಲ್ಲಿ ಬರೆದಳು. ಆದರೆ ಮುಂದೆ ಸ್ವಲ್ಪ ಸ್ವಲ್ಪವೇ ಬದಲಾಗಿ ಅದು ನಾಟಕವಾಗಬೇಕೆಂದಾಯಿತು. ಆ ಕ್ರಿಸ್ಮಸ್ ರಾತ್ರಿ ಮೊದಲ ಅಂಕವಾಯಿತು. ಯಾಕೋ ಏನೋ ಸರಿ ಹೋಗಲಿಲ್ಲ. ಕೊನೆಗೆ ಈ ವಸ್ತು ಕಾದಂಬರಿಗೆ ಸರಿ ಎನಿಸಿ ಗದ್ಯದಲ್ಲೇ ಮೊದಲ ಅಧ್ಯಾಯ ಬರೆದಳು. ಅದು ಸುಮಾರು 40 ಪುಟಗಳಷ್ಟಾಯಿತು. ಮತ್ತೆ ಮತ್ತೆ ಅದನ್ನೇ ಬೇರೆ ಬೇರೆ ರೀತಿ ಬರೆಯತೊಡಗಿದಾಗ ಒಂದು ಕಡೆಗೆ 9 ಪುಟಗಳಿಗೆ ಇಳಿಯಿತು. ಇನ್ನಷ್ಟು ವರ್ಷವಾದ ಮೇಲೆ ಎರಡನೇ ಅಧ್ಯಾಯ ಅವತರಿಸಿತು. ಬೋರ್ಗ್ ಎಂಬಲ್ಲಿ ನಡೆದ ನರ್ತನ, ಗೋಸ್ಟಾ ಬರ್ಲಿಂಗ್ ಹಾಗೂ ಕನ್ನಾ ಸ್ಟೆಂಗ್ ಹಂಗ್ ಇಬ್ಬರನ್ನೂ ಅಟ್ಟಿಸಿಕೊಂಡ ಬಂದ ತೋಳಗಳು ಇತ್ಯಾದಿ ಸಂಗತಿಗಳನ್ನು ಕುರಿತ ಅಧ್ಯಾಯ ಅದು. ಹಾಗೆ ನೋಡಿದರೆ ಕಾದಂಬರಿಯೊಳಗೆ ಸುಸಂಗತವಾಗಿ ಸೇರುವುದೆಂಬ ಕಲ್ಪನೆಯಿಂದ ಈ ಅಧ್ಯಾಯ ಬರೆದಿದ್ದಲ್ಲ. ಏನೋ ಲಹರಿ ಬಂದಾಗ ತನಗೆ ತಾನು ರೂಪುಗೊಂಡಿದ್ದು. ಅದನ್ನು ಕೆಲವೇ ಮಂದಿ ಆಸಕ್ತರಿರುವ ಸಣ್ಣ ಸಭೆಯಲ್ಲಿ ಓದಬೇಕೆಂದು ನಿಶ್ಚಯಿಸಲಾಗಿತ್ತು. ಆದರೆ ಆ ಸಭೆ ಮುಂದೆ ಹೋದುದರಿಂದ ಇದನ್ನು ಡ್ಯಾಗ್ನಿ ಎಂಬ ಪತ್ರಿಕೆಗೆ ಕಳುಹಿಸಿದಳು. ಪ್ರಕಟಣೆಗೆ ಯೋಗ್ಯವಲ್ಲವೆಂದು ವಾಪಸ್ ಬಂದಿತು. ನಿಜವಾಗಿ ಹೇಳಬೇಕೆಂದರೆ ಅದಕ್ಕೆ ಎಲ್ಲೂ ಪ್ರಕಟವಾಗುವ ಯೋಗ್ಯತೆ ಇರಲಿಲ್ಲ. ಈ ಮಧ್ಯೆ ಲೇಖಕಿ ಒಂದು ದುರದೃಷ್ಟ ನೀಳ್ಗತೆಯನ್ನು ಏನು ಮಾಡುವುದೆಂದು ಯೋಚಿಸಿದಳು. ಇದು ಕಾದಂಬರಿಯ ಒಂದು ಅಧ್ಯಾಯವಾದರೆ ಹೇಗೆ ಆಗಬಹುದು ಎನಿಸಿತು. ಈಗ ಎರಡು ಮುಖ್ಯ ಅಂಶಗಳು ತೀರ್ಮಾನವಾಗಿದ್ದವು. ಒಂದು, ತಾನು ಬರೆಯುವ ಕತೆ ಒಂದು ಕಾದಂಬರಿಯೇ ಆಗಬೇಕು. ಎರಡು, ಪ್ರತಿಯೊಂದು ಅಧ್ಯಾಯವೂ ಸ್ವಸಂಪೂರ್ಣವಾಗಿರಬೇಕು. ಸರಿ, ಆದರೆ ಲೇಖನಿ ಮುಂದೋಡಲಿಲ್ಲ. 22ನೇ ವಯಸ್ಸಿನಲ್ಲಿ ವ್ಯಾಂಬ್ರಲ್ಯಾಂಡಿನ ದೊಡ್ಡ ಮನುಷ್ಯನ ಬಗ್ಗೆ ಕತೆ ಬರೆಯುವ ಉತ್ಸಾಹವಿದ್ದಿತು. ಈಗ 30ಆದರೂ ಎರಡು ಅಧ್ಯಾಯಗಳಿಗಿಂತ ಹೆಚ್ಚು ಬರೆಯಲಾಗಿರಲಿಲ್ಲ. ವರ್ಷಗಳೆಲ್ಲ ಹೇಗೆ ಕಳೆದವು? ಟೀಚರ್ಸ್ ಕಾಲೇಜಿನಿಂದ ಪದವಿ ಪಡೆದಿದ್ದ ಅವಳು ಈಗ ಲ್ಯಾಂಡ್ಸ್ ಕ್ರೋನಾ ಎಂಬಲ್ಲಿ ಅಧ್ಯಾಪಕಿ. ಕಾದಂಬರಿಗಾಗಿ ರಾಶಿಗಟ್ಟಲೆ ವಿಷಯ ಸಂಗ್ರಹಿಸಿಯಾಗಿತ್ತು. ಬರೆಯಲು ಮಾತ್ರ ಕೈ ಓಡುತ್ತಿರಲಿಲ್ಲ. ಸ್ಫೂರ್ತಿ ಯಾಕೆ ಬತ್ತಿ ಹೋಗುತ್ತಿದೆ? ಈ ಕಾದಂಬರಿ ಬರೆದು ಮುಗಿಸಲು ತನ್ನಿಂದ ಸಾಧ್ಯವೇ ಇಲ್ಲವೇನೋ ಅಂತ ಅನಿಸುತ್ತಿದ್ದ ಕ್ಷಣಗಳೂ ಇದ್ದವು. ತನ್ನ ಪ್ರತಿಭೆಯನ್ನು ನೆಲದಲ್ಲಿ ಹೂತಿಟ್ಟು ಅದನ್ನು ಎಂದೂ ಉಪಯೋಗಿಸಲು ಪ್ರಯತ್ನಿಸದೆ ಹೋದ ಸೇವಕನಂತೆ ಆಗಿತ್ತು ಅವಳ ಸ್ಥಿತಿ. ಇದು ಕಳೆದ ಶತಮಾನದ 8ನೇ ದಶಕದ ಸಂಗತಿ. ಆಗ ಸಾಹಿತ್ಯದಲ್ಲಿ ವಾಸ್ತವವಾದ ರಾರಾಜಿಸುತ್ತಿತ್ತು. ಆ ಮಾರ್ಗದಲ್ಲಿ ಬರೆಯುತ್ತಿದ್ದ ಎಲ್ಲಾ ಶ್ರೇಷ್ಠ ಲೇಖಕರನ್ನು ಮೆಚ್ಚಿಕೊಂಡಿದ್ದ ಆಕೆಗೆ ವಾಸ್ತವ ಮಾರ್ಗವನ್ನು ಬಿಟ್ಟು ಬೇರೆ ರೀತಿ ಬರೆಯಬಹುದೆಂಬ ಕಲ್ಪನೆಯೂ ಇರಲಿಲ್ಲ. ಆಂತರಿಕವಾಗಿ ಅವಳಿಗೆ ರೊಮ್ಯಾಂಟಿಕ್ ಶೈಲಿ ಎಂದರೆ ಅಚ್ಚುಮೆಚ್ಚು. ಆದರೆ ಆ ಹೊತ್ತಿಗಾಗಲೇ ರೊಮ್ಯಾಂಟಿಕ್ ವಾದ ಹಳಸಲಾಗಿ ಹೋಗಿತ್ತು. ಹೊಸ ಅಭಿವ್ಯಕ್ತಿ ನೀಡಿ ಅದನ್ನು ಪುನರ್ಜೀವನಗೊಳಿಸುವ ಪ್ರತಿಭೆಯಂತೂ ಅವಳಲ್ಲಿರಲಿಲ್ಲ. ತಲೆಯ ತುಂಬ ದೆವ್ವಗಳ, ಹುಚ್ಚು ಪ್ರಣಯಗಳ, ಅಪ್ರತಿಮ ಸುಂದರಿಯರ, ಸಾಹಸಪ್ರಿಯ ದಿಗ್ಗಜರ ಕತೆಗಳೇ ತುಂಬಿ ಹೋಗಿದ್ದರೂ ಅವಳು ಪ್ರಶಾಂತವಾದ ವಾಸ್ತವವಾದಿ ಗದ್ಯವನ್ನೇ ಬರೆಯಲು ಪ್ರಯತ್ನಿಸಿದಳು. ಒಮ್ಮೆ ಬೇರೊಂದು ಶೈಲಿಯಲ್ಲಿ ಕೆಲವು ಅಧ್ಯಾಯಗಳನ್ನು ಬರೆದಳು. ಒಂದು ಚರ್ಚಿನ ಅಂಗಳಕ್ಕೆ ಸಂಬಂಧಪಟ್ಟ ದೃಶ್ಯವಾದರೆ ಇನ್ನೊಂದು ಮುದಿ ತತ್ವಶಾಸ್ತ್ರಜ್ಞ ಎಬರ್ಹಾರ್ಡನ ಹಾಗೂ ನಾಸ್ತಿಕತೆಯನ್ನು ಪ್ರತಿಪಾದಿಸುವ ಅವನ ಹಸ್ತಪ್ರತಿಗಳ ಕಥೆಯಾಗಿತ್ತು.
ಆಹಾ, ಓಹೋ ಎಂಬ ಆಶ್ಚರ್ಯ ಸೂಚಕಗಳನ್ನು ಧಾರಾಳವಾಗಿ ಉಪಯೋಗಿಸಿ ತಮಾಷೆಗೆಂದು ಗೀಚಿದ ಈ ಅಧ್ಯಾಯಗಳಲ್ಲಿ ಒಂದು ಬಗೆಯ ಲಯವಿತ್ತು. ಮತ್ತೆ ಇದೇ ಧಾಟಿಯಲ್ಲಿ ಬರೆಯುವುದು ಸುಲಭವೆನಿಸಿತು. ಇದ್ದಕ್ಕಿದ್ದಂತೆ ಏನೋ ಸ್ಫೂರ್ತಿ. ಆದರೆ 2 ಅಧ್ಯಾಯಗಳನ್ನು ಬರೆದಾದ ಮೇಲೆ ಅವಳು ಅವನ್ನು ಬದಿಗೆ ಸರಿಸಿದಳು. ತಮಾಷೆಯಾಗಿ ಬರೆದದ್ದು. ಅದೇ ಧಾಟಿಯಲ್ಲಿ ಇಡೀ ಗ್ರಂಥವನ್ನು ಬರೆಯುವುದು ಒಳ್ಳೆಯದಲ್ಲ. ಆದರೆ ಕತೆ ಸಾಕಷ್ಟು ಕಾದು ನಿರಾಶೆಗೊಂಡಿತ್ತು. ಕಣ್ಣಿದ್ದು ಕುರುಡಿಯಾದ ಈ ಹುಡುಗಿ ಕಣ್ಣು ತೆರೆದು ನೋಡುವಂತೆ ನಾನೇ ಏನಾದರೂ ಮಾಡಬೇಕು ಎಂದುಕೊಂಡಿತು. ಅದಕ್ಕೆ ಸರಿಯಾಗಿ ಆ ಎಸ್ಟೇಟ್ ಮಾರಾಟವಾಗಿ ಹೋಯಿತು. ಅಪರಿಚಿತರು ಬಂದು ತಳವೂರುವ ಮೊದಲು ಅದನ್ನು ಮತ್ತೊಮ್ಮೆ ನೋಡಿ ಬರುವ ಹಂಬಲದಿಂದ ಅವಳು ವ್ಯಾರ್ಮ್ಲ್ಯಾಂಡಿಗೆ ಹೊರಟಳು. ಹೋಗುವ ಹಿಂದಿನ ಸಂಜೆ ತನಗೆ ತಿಳಿದಂತೆ ತನಗೆ ಸಾಧ್ಯವಾಗುವ ರೀತಿಯಲ್ಲಿ ಆ ಪುಸ್ತಕ ಬರೆದು ಮುಗಿಸಬೇಕೆಂದು ತೀರ್ಮಾನಿಸಿದಳು. ಅದೇನೋ ಅಂತ ಶ್ರೇಷ್ಠ ಕೃತಿಯಾಗಲಾರದು, ಓದಿದವರು ನಗಲೂಬಹುದು. ಆದರೂ ತನಗಾಗಿ ಎಸ್ಟೇಟಿನ ಮನೆಯ ನೆನಪುಗಳ ಮೂಲಕ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕಾಗಿ ವರ್ಣರಂಜಿತ ಬೆಟ್ಟಗಳು, ದೊಡ್ಡ ದೊಡ್ಡ ಸರೋವರಗಳು ಇರುವ ಸುಂದರ ದೃಶ್ಯಗಳನ್ನು, ಬಾಲ್ಯದ ಸುಖದ ದಿನಗಳನ್ನು, ತನ್ನನ್ನು ಕಾಡುತ್ತಿರುವ ಹಳೆಯ ಕತೆಗಳನ್ನು ಬರೆಯಲೇಬೇಕು ಎಂದುಕೊಂಡಳು. ಕೆಲವು ವಾರಗಳ ನಂತರ ಅವಳು ಲ್ಯಾಂಡ್ ಕ್ರೋನಾಕ್ಕೆ ಹಿಂತಿರುಗಿ ತನ್ನ ಬರೆಯುವ ಮೇಜಿನೆದುರು ಕುಳಿತುಕೊಂಡಳು. ಏನು ಬರೆಯುತ್ತಿದ್ದೇನೆಂದು ತಿಳಿಯದೆಯೇ ಬರೆಯತೊಡಗಿದಳು. ಈಗ ದೊಡ್ಡ ದೊಡ್ಡ ಶಬ್ದಗಳು, ಪ್ರಶ್ನೆಗಳು, ಆಶ್ಚರ್ಯ ಚಿಹ್ನೆಗಳು ಇತ್ಯಾದಿಯ ಭಯವಿರಲಿಲ್ಲ. ತನ್ನನ್ನೇ ತಾನು ಬಟ್ಟಿ ಇಳಿಸಿಡಲು ಯಾವ ಸಂಕೋಚವೂ ಇರಲಿಲ್ಲ. ಹಿಡಿದುಕೊಂಡ ಲೇಖನಿಯಂತೂ ಸರಾಗವಾಗಿ ಚಲಿಸುತ್ತಿತ್ತು. ಸನ್ನಿ ಹಿಡಿದವಳಂತೆ ತುಂಬಾ ಉತ್ಸಾಹದಿಂದ ಬರೆದಳು. ಆಹಾ, ಬರವಣಿಗೆಯೇ! ಅಪರಿಚಿತ ವಿಚಾರಗಳು, ಸಂಗತಿಗಳು, ಅರ್ಥ ತಿಳಿಯದೆ ಮೆದುಳಿನಲ್ಲಿ ತುಂಬಿಕೊಂಡಿದ್ದ ಪ್ರಸಂಗಗಳು ಒಂದರ ಹಿಂದೆ ಒಂದಂತೆ ಬಂದು ಕಾಗದವನ್ನು ತುಂಬಿಕೊಂಡವು. ತಿಂಗಳುಗಳಿಂದ, ಅಷ್ಟೇಕೆ ವರ್ಷಗಳಿಂದ ಬರೆಯಲಾಗದ್ದು ಕೆಲವೇ ಗಂಟೆಗಳಲ್ಲಿ ಬರವಣಿಗೆಯಲ್ಲಿ ಮೂಡಿಬಂದವು. ಆ ಸಂಜೆ ಅವಳು ಲ್ಯೋವೆನ್ ನದಿಯ ಮೇಲೆ ಹಿಮವನ್ನು ತುಳಿದ ತರುಣಿ ಕೌಂಟೆಸಳ ಕತೆ ಬರೆದಳು. ಮರುದಿನ ಮಧ್ಯಾಹ್ನ ಹಾಗೂ ಸಂಜೆ ಇನ್ನೂ 2 ಅಧ್ಯಾಯಗಳು ಸಿದ್ಧವಾದವು. ಈ ಧಾಟಿಯಲ್ಲಿ ತಾನು ಸುಲಭವಾಗಿ ಪುಸ್ತಕ ಬರೆಯಬಲ್ಲೆನೆಂದು ಅವಳಿಗೆ ಅರಿವಾಯಿತು. ಆದರೂ ಇದನ್ನು ಓದುವ ತಾಳ್ಮೆ ಯಾರಿಗಿದೆ ಎಂದು ಯೋಚಿಸುವಂತಾಯಿತು. ಮತ್ತೆ ಇದೇ ವೇಗದಲ್ಲಿ ಹೆಚ್ಚು ಅಧ್ಯಾಯಗಳನ್ನು ಬರೆಯುವುದಾಗಲಿಲ್ಲ. ಕೆಲವು ಅಧ್ಯಾಯಗಳಂತೂ ಹೆಚ್ಚು ಶ್ರಮಭರಿತ ಏಕಾಗ್ರಚಿತ್ತವನ್ನು ಬಯಸುತ್ತಿದ್ದವು. ಅಲ್ಲದೆ ಮಧ್ಯಾಹ್ನ ಬರೆಯುತ್ತಾ ಕೂರಲು ಹೆಚ್ಚು ಸಮಯವೂ ಸಿಕ್ಕುತ್ತಿರಲಿಲ್ಲ. 6 ತಿಂಗಳು ಕಳೆಯುವ ಹೊತ್ತಿಗೆ ಸುಮಾರು 12 ಅಧ್ಯಾಯಗಳು ಮುಗಿದಿದ್ದವು. ಈ ವೇಗದಲ್ಲೇ ಬರವಣಿಗೆ ಸಾಗಿದರೆ ಪುಸ್ತಕ ಮುಗಿಸಲು 3-4 ವರ್ಷಗಳೇ ಬೇಕು. 1890ರ ವಸಂತಕಾಲದಲ್ಲಿ ಇದುನ್ ಎಂಬ ಪತ್ರಿಕೆ ಒಂದು ಸ್ಪರ್ಧೆ ಏರ್ಪಡಿಸಿತು. ಮುದ್ರಣದಲ್ಲಿ 100 ಪುಟಗಳಷ್ಟಾಗುವ ಅತ್ಯುತ್ತಮ ಕಿರುಕಾದಂಬರಿಗೆ ಬಹುಮಾನ. ಯಾರಾದರೂ ಹೇಳಿ ತನ್ನನ್ನು ಪ್ರಚಾರ ಮಾಡಬೇಕೆಂದು ಹಂಬಲಿಸುತ್ತಿದ್ದ ಕತೆಗೆ ಇದೊಂದು ಅವಕಾಶ ಒದಗಿಸಿತ್ತು. ಕತೆಗೆ ಮಾರು ಹೋಗಿದ್ದ ಲೇಖಕಿಯ ಅಕ್ಕ ಸ್ಪರ್ಧೆಯಲ್ಲಿ ಭಾಗವಹಿಸುವಂತೆ ತಂಗಿಯನ್ನು ಪ್ರೇರೇಪಿಸಿದಳು. ಅವಳ ಕತೆ ನಿಜಕ್ಕೂ ಕೆಟ್ಟದಾಗಿದೆಯೇ ಇಲ್ಲವೇ ಎಂದು ತಿಳಿದುಕೊಳ್ಳಲು ಇದಕ್ಕಿಂತ ಉತ್ತಮ ಸದಾವಕಾಶ ಇರಲಿಲ್ಲ. ಕತೆಗೆ ಬಹುಮಾನ ಬಂದರೆ ಗೆದ್ದಂತೆ, ಬರಲಿಲ್ಲವೋ ಆಕೆಯಲ್ಲಿ ಯಾವುದೋ ಪ್ರಗತಿ ಕಂಡುಬಂದಿಲ್ಲ.
ಕೊನೆಗೆ ಸ್ಪರ್ಧೆಗೆ ಕಳಿಸಲು ಇನ್ನು 8 ದಿನ ಉಳಿದಿದೆ ಎಂದು ಆದಾಗ ಅವಳು ತನ್ನ ಬರವಣಿಗೆಯಿಂದ 5 ಅಧ್ಯಾಯಗಳನ್ನು ತೆಗೆದು ಕಳಿಸುವುದೆಂದು ನಿರ್ಧರಿಸಿದಳು. ಸ್ವಸ್ವಪೂರ್ಣವಾದ ಈ ಅಧ್ಯಾಯಗಳನ್ನು ಒಂದು ಕತೆ ಸೂತ್ರವಾಗಿ ಹಿಡಿದಿಡಬಲ್ಲದಾಗಿತ್ತು. ಆದರೆ ಇವು ಸಿದ್ಧವಾಗಿರಲಿಲ್ಲ. 3 ಅಧ್ಯಾಯಗಳು ಜಾಡು ಜಾಡಾಗಿದ್ದರೆ ಇನ್ನೆರಡರಲ್ಲಿ ಕಥೆಯ ರೂಪುರೇಷೆ ಮಾತ್ರ ಇತ್ತು. ಮತ್ತೆ ಎಲ್ಲವನ್ನೂ ಸ್ಫುಟವಾಗಿ ಬರೆಯುವ ಕೆಲಸ ಬೇರೆ. ಆಗ ಅವಳು ತನ್ನ ಅಕ್ಕ ಭಾವರನ್ನು ನೋಡಲೆಂದು ವ್ಯಾರ್ಮ್ಲ್ಯಾಂಡಿಗೆ ಬಂದಿದ್ದಳು. ಎಷ್ಟೋ ದಿನಗಳ ಮೇಲೆ ಬಂದಿದ್ದರಿಂದ ಅದು ಟೇಬಲಿನ ಮುಂದೆ ಕೂತು ಬರೆಯುವ ಸಮಯವಾಗಿರಲಿಲ್ಲ. ಆದ್ದರಿಂದಲೇ ಅವಳು ಒಂದು ಇಡೀ ವಾರ ರಾತ್ರಿ 3-4 ಗಂಟೆಗಳವರೆಗೂ ಕೂತು ಬರೆದಳು. ಇನ್ನೂ ಸ್ಪರ್ಧೆಗೆ 24 ಗಂಟೆಯಷ್ಟೇ ಉಳಿದಿತ್ತು. ಬರೆಯಲು ಇನ್ನು 20 ಪುಟಗಳಿದ್ದವು. ಕೊನೆಯ ದಿನ ಇಡೀ ಕುಟುಂಬ ಸ್ವಲ್ಪ ದೂರದ ಒಂದು ಮನೆಯ ಔತಣಕೂಟಕ್ಕೆ ಹೋಗಬೇಕಾಯಿತು. ರಾತ್ರಿ ಅವರು ಅಲ್ಲಿಯೇ ತಂಗುವರಿದ್ದರು. ಸರಿ, ತಮ್ಮ ಲೇಖಕಿಯೂ ಅವರನ್ನು ಕೂಡಿಕೊಳ್ಳಬೇಕಾಯಿತು. ಔತಣಕೂಟ ಮುಗಿದು ಅತಿಥಿಗಳೆಲ್ಲ ಹೊರಟು ಹೋದ ಮೇಲೆ ಅವಳು ಆ ಅಪರಿಚಿತ ಸ್ಥಳದಲ್ಲಿ ರಾತ್ರಿಯೆಲ್ಲ ಕೂತು ಬರೆದಳು. ಒಮ್ಮೊಮ್ಮೆ ಅವಳಿಗೆ ವಿಚಿತ್ರ ಅನುಭವವಾಗುತ್ತಿತ್ತು. ಈಗ ಅವಳು ಕೂತು ಬರೆಯುತ್ತಿದ್ದ ಸ್ಥಳದಲ್ಲೇ ಹಿಂದೆ ಸಿಂಟ್ರಾಮ್ ಎಂಬ ಕೇಡಿಗ ವಾಸಿಸುತ್ತಿದ್ದನೆಂದರೆ ಎಂಥ ಕಾಕತಾಳೀಯ! ತೂಗಾಡುವ ಕುರ್ಚಿಯಲ್ಲಿ ಕುಳಿತು ತನ್ನನ್ನು ತಾನೇ ತೂಗಿಕೊಳ್ಳುತ್ತಿದ್ದ ಆ ವ್ಯಕ್ತಿಯ ಬಗೆಗೆ ಯಾವ ರಾತ್ರಿ ಬರೆಯಬೇಕೆಂದಿದ್ದಳೋ ಅದೇ ರಾತ್ರಿ ವಿಧಿ ಅವಳನ್ನು ಅಲ್ಲಿಗೆ ಕರೆದು ತಂದಿತ್ತು. ಆಗಾಗ ಕುರ್ಚಿಯ ಸದ್ದೇನಾದರೂ ಬರುತ್ತಿದೆಯೇ ಹೇಗೆ ಎಂದು ತಿಳಿದುಕೊಳ್ಳುವುದಕ್ಕಾಗಿ ಅವಳು ಬರವಣಿಗೆಯನ್ನು ನಿಲ್ಲಿಸಿ ಹಾಲ್ನತ್ತ ಕಿವಿಗೊಡುತ್ತಿದ್ದಳು. ಯಾವ ಸದ್ದೂ ಬರಲಿಲ್ಲ. ಬೆಳಿಗ್ಗೆ 6 ಹೊಡೆಯುವ ಸಮಯಕ್ಕೆ ಸರಿಯಾಗಿ 5 ಅಧ್ಯಾಯಗಳು ಮುಗಿದಿದ್ದವು. ಮಧ್ಯಾಹ್ನ ಅವರೆಲ್ಲ ಹಿಂತಿರುಗಲು ಒಂದು ಹುಗಿ ಹಡಗನ್ನೇರಿದರು. ಅಲ್ಲಿಯೇ ಲೇಖಕಿಯ ಅಕ್ಕ ಹಸ್ತಪ್ರತಿಯನ್ನು ಪಾರ್ಸಲ್ ಮಾಡಿ ಮೇಲೆ ವಿಳಾಸ ಬರೆದು ಅಂಚೆಗೆ ಹಾಕಿದಳು. ಅದು ಜುಲೈ ತಿಂಗಳ ಕೊನೆಯ ದಿನಗಳು. ಆಗಸ್ಟಿನ ಕೊನೆಯ ವೇಳೆಗೆ ಇದನ್ ಪತ್ರಿಕೆಯಲ್ಲಿ ಒಂದು ಪ್ರಕಟಣೆ ಬಂತು. ಸ್ಪರ್ಧೆಗೆ 20ಕ್ಕೂ ಹೆಚ್ಚು ಹಸ್ತಪ್ರತಿಗಳು ಬಂದಿರುವುದಾಗಿಯೂ ಅವುಗಳಲ್ಲಿ ಒಂದೆರಡರ ಬರವಣಿಗೆ ತಲೆಬುಡ ಗೊತ್ತಾಗದಂತಿದೆ ಎಂದು ಪ್ರಕಟಣೆ ತಿಳಿಸಿತು. ಆಗ ಲೇಖಕಿ ಫಲಿತಾಂಶಕ್ಕಾಗಿ ಕಾಯುವುದನ್ನು ಬಿಟ್ಟು ಬಿಟ್ಟಳು. ತಲೆಬುಡ ಗೊತ್ತಾಗದಂತೆ ಬರೆದ ಕಿರು ಕಾದಂಬರಿ ಯಾವುದೆಂದು ಅವಳಿಗೇ ಗೊತ್ತಿತ್ತಲ್ಲ. ನವೆಂಬರ್ನಲ್ಲಿ ಒಂದು ಮಧ್ಯಾಹ್ನ ಅವಳಿಗೊಂದು ವಿಚಿತ್ರ ಟೆಲಿಗ್ರಾಮ್ ಬಂತು. ಅಭಿನಂದನೆಗಳು ಎಂದಷ್ಟೇ ಇದ್ದ ಆ ಟೆಲಿಗ್ರಾಮಿಗೆ ಅವಳ 3 ಸಹಪಾಠಿಗಳು ಸಹಿ ಮಾಡಿದ್ದರು. ಈಗ ಕಾತರ, ಆತಂಕ. ಮರುದಿನ ಮಧ್ಯಾಹ್ನ ಸ್ಟಾಕ್ ಹೋಮಿನ ಪತ್ರಿಕೆಗಳು ಬರುವವರೆಗೂ ಒಂದು ಯುಗವೇ ಕಳೆದಂತಾಯಿತು. ಪತ್ರಿಕೆ ಅವಳ ಕೈಗೆ ಬಂದಾಗ ತುಂಬಾ ಹೊತ್ತು ಹುಡುಕಾಡಬೇಕಾಯಿತು. ಕೊನೆಯ ಪುಟದಲ್ಲಿ ಸುಂದರನಾಗಿ ಅಚ್ಚಾಗಿದ್ದ ಪ್ರಕಟಣೆ ಅವಳಿಗೆ ಬಹುಮಾನ ಬಂದಿದೆ ಎಂದು ಸಾರಿತು. ಬೇರೆ ಯಾರಾದರೂ ಹಾಗಿದ್ದರೆ ಕುಣಿದು ಕುಪ್ಪಳಿಸುತ್ತಿದ್ದರೋ ಏನೋ. ಆದರೆ ಅವಳಿಗೆ ತಾನು ಜೀವನದುದ್ದಕ್ಕೂ ಕನಸು ಕಂಡಿದ್ದ ವೃತ್ತಿಯನ್ನು ಅನುಸರಿಸಲು ಈಗ ಧೈರ್ಯವಾಯಿತು ಅಷ್ಟೇ. ಇನ್ನೂ ಹೇಳಬೇಕಾಗಿರುವುದು ಸ್ವಲ್ಪವೇ. ಯಾರಾದರೂ ತನ್ನನ್ನು ಹೇಳಿ ಪ್ರಚಾರ ಮಾಡಬೇಕೆಂದು ಹಂಬಲಿಸುತ್ತಿದ್ದ ಕತೆ ತನ್ನ ಗುರಿಯನ್ನು ಸಮೀಪಿಸಿತ್ತು. ಈಗ ಅದನ್ನು ಪೂರಾ ಬರೆಯಬೇಕಿತ್ತಷ್ಟೇ. ಕ್ರಿಸ್ಮಸ್ ಹೊತ್ತಿಗೆ ಅದನ್ನು ಬರೆಯುತ್ತಿದ್ದವಳು ಸ್ಟಾಕ್ ಹೋಮಿಗೆ ಹೋಗಿದ್ದಳು. ಆಗಲೇ ಬಹುಮಾನ ಪಡೆದಾಗಿತ್ತು. ಇದನ್ ಪತ್ರಿಕೆಯ ಸಂಪಾದಕ ಕಾದಂಬರಿ ಮುಗಿದ ಮೇಲೆ ಮುದ್ರಿಸಲು ಮುಂದೆ ಬಂದಿದ್ದ. ಅದನ್ನು ಮುಗಿಸಲು ಅವಳಿಂದ ಸಾಧ್ಯವಾಗುವುದಾದರೆ ಎಷ್ಟು ಚೆನ್ನ.
ಲ್ಯಾಂಡ್ಸ್ಕ್ರೋನಾಗೆ ಹಿಂತಿರುಗುವ ಮುನ್ನ ದಿನ ಅವಳು ತನ್ನ ಮೆಚ್ಚಿನ ಲೇಖಕಿ ಬರೋನೆಸ್ ಏಡ್ಲರ್ಸ್ ಪ್ಯಾರೆಗೆ ಕೆಲವು ಅಧ್ಯಾಯಗಳನ್ನು ಓದಿ ತೋರಿಸಿದಳು. ತುಂಬಾ ಕುತೂಹಲದಿಂದ ಆಲಿಸಿದ ಏಡ್ಲರ್ಸ್ ಪ್ಯಾರೆ ಆಸಕ್ತಿ ತೋರಿಸಿದಳು. ಲೇಖಕಿ ಓದಿದ್ದು ಮುಗಿದ ಮೇಲೆ ಸ್ವಲ್ಪ ಹೊತ್ತು ಸುಮ್ಮನಿದ್ದು, ಇಡೀ ಕಾದಂಬರಿ ಮುಗಿಯಲು ಎಷ್ಟು ಸಮಯ ಬೇಕು ಎಂದು ಕೇಳಿದಳು. 3-4 ವರ್ಷ. ಆಮೇಲೆ ಅವರು ಬೇರೆ ಬೇರೆಯಾದರು. ಮಾರನೇ ದಿನ ಲೇಖಕಿ ಸ್ಟಾಕ್ ಹೋಮನ್ನು ಬಿಡಲು 2 ಗಂಟೆಗಳ ಮುಂಚೆ ಏಡ್ಲರ್ಸ್ ಪಾರೆ ತನ್ನನ್ನು ನೋಡುವಂತೆ ಹೇಳಿ ಕಳಿಸಿದಳು. ಬರೋನೆಸ್ ಏಡ್ಲರ್ಸ್ ಪಾರೆ ದೃಢ ನಿರ್ಧಾರ ತಾಳಿದಂತಿತ್ತು. ನೀನು ಒಂದು ವರ್ಷ ರಜೆ ತೆಗೆದುಕೊಂಡು ಆ ಕಾದಂಬರಿ ಮುಗಿಸಬೇಕು. ನಾನು ಹಣ ಕೊಡಿಸುತ್ತೇನೆ. 15 ನಿಮಿಷಗಳ ನಂತರ ಹುಡುಗಿ ಟೀಚರ್ಸ್ ಕಾಲೇಜಿನ ಪ್ರಿನ್ಸಿಪಾಲರನ್ನು ಕಾಣಲು ಹೊರಟಿದ್ದಳು. 1 ಗಂಟೆಯ ವೇಳೆಗೆ ರೈಲ್ವೆ ಬೋಗಿಯಲ್ಲಿ ಕುಳಿತಿದ್ದಳು. ಈಗ ಅವಳು ಹೋಗುತ್ತಿದ್ದುದು ಸ್ಮ್ಯೋರ್ಲ್ಯಾಂಡಿಗೆ. ಅಲ್ಲಿನ ಒಂದು ಬಂಗಲೆಯಲ್ಲಿ ಅವಳ ಅಚ್ಚುಮೆಚ್ಚಿನ ಸ್ನೇಹಿತರಿದ್ದರು. ಓಟೋ ಗುಮೇನಿಯಸ್ ಮತ್ತು ಆತನ ಹೆಂಡತಿ ಇವರೇ ಆ ಸ್ನೇಹಿತರು. ಇವರು ತಮ್ಮ ಮನೆಯಲ್ಲಿ ಈ ಲೇಖಕಿ ಒಂದು ವರ್ಷ ಕಾಲ ಸ್ವತಂತ್ರವಾಗಿ ಶಾಂತಿಯಿಂದ ಕೂತು ಬರೆಯಲು ಅನುವು ಮಾಡಿಕೊಟ್ಟರು. ಈಗ ಬೆಳಗಿನಿಂದ ರಾತ್ರಿಯವರೆಗೂ ಅವಳು ನಿರಾತಂಕವಾಗಿ ಬರೆಯಲು ಸಾಧ್ಯವಾಯಿತು. ಮತ್ತೆ ಇದು ಅವಳ ಬದುಕಿನ ಅತ್ಯಂತ ಸಂತೋಷದ ಕಾಲವಾಗಿತ್ತು. ಬೇಸಿಗೆಯ ಹೊತ್ತಿಗೆ ಕಡೆಗೂ ಪೂರ್ಣಗೊಂಡಾಗ ಕತೆ ತೀರಾ ವಿಲಕ್ಷಣವಾಗಿ ಕಂಡಿತು. ಗೊತ್ತು ಗುರಿಯಿಲ್ಲದೆ ಯಾವುದೇ ಕ್ರಮವಿಲ್ಲದೆ ಸಾಗಿದ ಕತೆ ಒಂದು ಪ್ರಸಂಗವನ್ನು ಇನ್ನೊಂದು ಪ್ರಸಂಗದೊಡನೆ ಸೇರಿಸುವಂತಿದ್ದ ಎಳೆಗಳ ಜಾಳು ಜಾಳು. ಕತೆಯ ಪ್ರತಿಯೊಂದು ಭಾಗವೂ ತನಗೆ ಇಷ್ಟ ಬಂದ ಹಾಗೆ ತನ್ನದೇ ಹಾದಿಯಲ್ಲಿ ಸಾಗುತ್ತಿದ್ದಂತೆ ಅನಿಸುತ್ತಿತ್ತು. ಏನಾಗಬೇಕಾಗಿತ್ತು ಅದು ಆಗಿರಲಿಲ್ಲ. ದುರದೃಷ್ಟದ ಸಂಗತಿ ಎಂದರೆ ಯಾರಾದರೂ ತನ್ನನ್ನು ಹೇಳಬೇಕೆಂದು ಕತೆ ತುಂಬ ವರ್ಷ ಕಾದದ್ದು. ಅದರ ನಿರೂಪಣೆಯಲ್ಲಿ ಯಾವುದೇ ಶಿಸ್ತು ಸಂಯಮ ಇಲ್ಲದೆ ಹೋದುದಕ್ಕೆ ಕಾರಣ ಲೇಖಕಿಯ ಅಮಿತೋತ್ಸಾಹವೇ. ಮೊಟ್ಟ ಮೊದಲ ಬಾರಿಗೆ ಆ ಕತೆ ಹೇಳುವ ಅವಕಾಶ ತನಗೆ ಸಿಕ್ಕಿತಲ್ಲ ಎಂಬ ಖುಷಿಯಿಂದ ಅವಳು ಕುಣಿದಾಡಿದ್ದಳು. ಇಲ್ಲಿಗೆ ಒಂದು ಕಥೆಯ ಕಥೆ ಎಂಬ ಕತೆ ಮುಕ್ತಾಯವಾಯಿತು. ಲೇಖಕರು ಸೆಲ್ಮಾ ಲಾಗರ್ಲಾಫ್, ಅನುವಾದಕರು ಎಸ್.ದಿವಾಕರ್, ಓದಿದವರು ಪ್ರತಿಭಾ ನಿರಂಜನ್.